ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಯೋಗರತ್ನ ಶ್ರೀ ಗೋಪಾಲಕೃಷ್ಣ ದೇಲಂಪಾಡಿ. ಇವರು ಯೋಗ ಪ್ರತಿಷ್ಠಾನವನ್ನ ಪ್ರಾರಂಭ ಮಾಡಿ ಅದರ ಅಧ್ಯಕ್ಷರು. 300 ಲಕ್ಷ ಜನರಿಗೂ ಉಚಿತವಾದಂಥ ಯೋಗವನ್ನ ಕಲಿಸಿಕೊಟ್ಟಂಥ ಯೋಗಾಚಾರ್ಯರು. ಹಾಗಾಗಿ ಇವರಿಗೆ ಯೋಗ ಕಲಾ, ಯೋಗರತ್ನ ಹಲವು ಬಿರುದುಗಳು ಬಂದಿದೆ. ಅಷ್ಟೇ ಅಲ್ಲ, 2250ಕ್ಕೂ ಹೆಚ್ಚು ಯೋಗ ಪ್ರದರ್ಶನ ಮಾಡಿದ್ದಾರೆ. ಮೇಲಾಗಿ ಅವರು ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ನಿವೃತ್ತಿ ಹೊಂದಿದ ನಂತರ ಕೂಡ ತಮ್ಮ ಪ್ರವೃತ್ತಿಯಾದ ಯೋಗವನ್ನ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಜನರಿಗೆ ಆರೋಗ್ಯಕರ ಬದುಕು ನಡೆಸಬೇಕು ಅಂತಂದ್ರೆ ಯೋಗದ ಬಂಡಿಯಲ್ಲಿ ಕೂಡಿಸಿ ಅವ್ರಿಗೆ ಕಲ್ಸ್ಕೊಡ್ತಾ ಇದ್ದಾರೆ. ಇತ್ತೀಚಿನ ದಿನದಲ್ಲಿ ಯುವಕರಲ್ಲಿ ಹೃದಯಾಘಾತ, ಹೃದಯದ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಹಾಗಾಗಿ ಇವತ್ತು ಅವರು ವಿಶೇಷವಾಗಿ ಹೃದಯಕ್ಕೆ ಉತ್ತಮವಾದಂಥ ಯೋಗಗಳನ್ನ ಕಲ್ಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಬನ್ನಿ, ನಾವೆಲ್ಲರೂ ಅವರಿಂದ ಈ ಉತ್ತಮ ಗಟ್ಟಿಯಾಗಿರುವಂತ ಹೃದಯಕ್ಕೆ ಯಾವ ಯೋಗಗಳು ಉತ್ತಮ ಅಂತ ಕಲ್ತ್ಕೊಳ್ಳೋಣ. ನಮಸ್ಕಾರ ಗೋಪಾಲಕೃಷ್ಣ ಅವರೇ.
ನಮಸ್ತೆ ಮೇಡಮ್.
ಹೇಳಿ ಸರ್.
ಎಸ್, ಎಲ್ಲರಿಗೂ ಸಹ ವಂದನೆಗಳು. ಈ ಸಂಚಿಕೆಯಲ್ಲಿ ಹೃದಯದ ಆರೋಗ್ಯಕ್ಕೆ ಯಾವ ಯೋಗ ಯಾವುದು, ಈಗಾಗಲೇ ಬಹಳಷ್ಟು ಮಂದಿಗೆ ಹೃದಯದ ಬಗ್ಗೆ ಯಾವ ರೀತಿ ಕಾಳಜಿ, ಸಮಸ್ಯೆ ಬಂದಾಗ ನಾವು ಜೊತೆಯಲ್ಲಿ ವೈದ್ಯರ ಉಪಚಾರ, ಅಗತ್ಯವಿದ್ದಲ್ಲಿ ಚಿಕಿತ್ಸೆ ಪಡ್ಕೊಂಡು ನಮ್ಮ ಆರೋಗ್ಯ ಪಾಲನೆಗೆ, ಆರೋಗ್ಯ ರಕ್ಷಣೆ ಇಲ್ಲಿ ಹೇಗೆ ಕೆಲಸ ನಿರ್ವಹಣೆ ಮಾಡ್ತಂದ್ರೆ, ಸಂಬಂಧಪಟ್ಟ ಯೋಗಾಸನ ಮಾಡುವಾಗ ರಕ್ತ ಪರಿಚಲನೆ ಸುಧಾರಿಸ್ತದೆ ಒಂದು, ಮತ್ತೆ ನಿರ್ದಿಷ್ಟ ಭಂಗಿಗಳು, ಹಾಗೆ ನಿರ್ದಿಷ್ಟ ಪ್ರಾಣಾಯಾಮ ಆಸನಗಳು ಮಾಡುವಾಗ ಉಸಿರಾಟದ ಮೂಲಕ ಆಮ್ಲಜನಕದ ಹರಿವನ್ನು ಹೆಚ್ಚಿಸುವ ಮೂಲಕ ಹೃದಯದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಹಕಾರಿ. ಯಾಕಂದ್ರೆ ಅಲ್ಲಿ ಹೆಚ್ಚಿನ ಆಮ್ಲಜನಕ ಯಾವಾಗ ರಕ್ತ ಸರಿಯಾಗಿ ಶುದ್ಧಿಯಾಗಲಿಕ್ಕೆ ಆಕ್ಸಿಜನ್ ಅಲ್ಲಿ ಸರಿಯಾಗಿ ಪಂಪ್ ಆಗ್ತದೆ, ಯಾವುದು ಆರೋಗ್ಯ ರಕ್ಷಣೆ. ಅದರಲ್ಲಿ ಕೆಲವು ಯೋಗಾಸನ, ವಿಶೇಷವಾಗಿ ತಾಡಾಸನ, ಉತ್ಕಟಾಸನ, ವೀರಭದ್ರಾಸನ, ಹಾಗೆ ಪರ್ವತಾಸನ. ನೋಡಿ, ಪರ್ವತಾಸನ ಅಂತ ಈ ಭಂಗಿ, ಇದು ಹೃದಯದ ಆರೋಗ್ಯಕ್ಕೆ ಬಹಳ ಪ್ರಬಲವಾದ ಆಸನ ಪರ್ವತಾಸನ ಅಂತ ಹೇಳಿ. ಯಾಕಂದ್ರೆ ಅದು ನಾವೀಗ ಪ್ರಾತ್ಯಕ್ಷಿಕ ಮೂಲಕ ನೋಡೋಣ ಬಂಧುಗಳೇ. ಆಮೇಲೆ ಮಾರ್ಜಾಲಾಸನದಲ್ಲಿ ಕ್ಯಾಟ್ ಅಂಡ್ ಕ್ಯಾಮೆಲ್ ಮಾರ್ಜಾಲಾಸನ, ಆಮೇಲೆ ಮಲಗಿಕೊಂಡು ಉತ್ಥಿತ ಏಕಪಾದಾಸನ, ಕೆಲವು ಬೇಸಿಕ್ ಆಸನ, ಇದು ಹೃದಯದ ಆರೋಗ್ಯಕ್ಕಿರುವಂತಹ ಆಸನಗಳು. ಜೊತೆಯಲ್ಲಿ ಪ್ರಾಣಾಯಾಮ. ಅದಕ್ಕಿಂತ ಮುಂಚೆ ಬಹಳ ಸರಳವಾಗಿಯೇ ಕೆಲವೊಮ್ಮೆ ಹೆಚ್ಚು ಯೋಗ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸಮಯ ಇಲ್ಲ, ಅಂದ್ರೆ ಅವಸರ ಇದೆ. ಅದಕ್ಕೆ ಮುದ್ರಾ ಯೋಗ ಬಹಳ. ಮುದ್ರೆಗಳೆಂದ್ರೆ ಕೈ ಬೆರಳುಗಳ ವ್ಯವಸ್ಥಿತ ಚಲನೆಯಲ್ಲಿ ಮಾಡೋದು. All fingers are so powerful. ಈಗಾಗಲೇ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಪಡ್ಕೊಂಡಿದ್ದೇವೆ. ನಮ್ಮ ಕೈಯಲ್ಲಿ ದ್ವಾದಶ ರಾಶಿಗಳಿವೆ, 27 ನಕ್ಷತ್ರಗಳಿವೆ, ನವಗ್ರಹಗಳಿವೆ. ಈಗ ಆರೋಗ್ಯ ರಕ್ಷಣೆ, ಹೃದಯದ ಆರೋಗ್ಯ ಪಾಲನೆಗೆ, ಹೃದಯದ ಆರೋಗ್ಯ ರಕ್ಷಣೆಗೆ ಯಾವ ಮುದ್ರಾ ಯೋಗ ಮಾಡಬಹುದು ಎಂಬ ಬಗ್ಗೆ ಆರಂಭದಲ್ಲಿ ನಾವು ಪ್ರಾಣ ಮುದ್ರೆ ಮಾಡಲಿಕ್ಕೆ ಇರ್ತೇವೆ. ಹೆಬ್ಬೆರಳು, ಕಿರುಬೆರಳು, ಉಂಗುರಳು, ಇದು ಕೈಯನ್ನು ಮಂಡಿಯ ಮೇಲೆ ಇಟ್ಟು ಓಂ ಹಿರಣ್ಯ ಗರ್ಭಾಯ ನಮಃ, ಓಂ ಹಿರಣ್ಯ ಗರ್ಭಾಯ ನಮಃ ಅಂತೇಳಿ ಈ ಮಂತ್ರವನ್ನು 108 ಬಾರಿ. ಮಂತ್ರ ಬೇಡ, ಹಾಗೆ ಮುದ್ರೆ ಮಾಡುದು. ಇದು ಪಿತ್ತನಾಶ ಮುದ್ರೆ. ಇದರಲ್ಲಿ ವಿಟಮಿನ್ ಸಿ ಮತ್ತೆ ಡಿ, ಇ ಎಲ್ಲ ಸಿಗ್ತದೆ. ಆದ ಕಾರಣ ಇದು ಬಹಳ ಸಹಕಾರಿ. ಅದರೊಟ್ಟಿಗೆ ಸಾಮಾನ್ಯವಾಗಿ ಹೃದಯದ ಕಾಯಿಲೆ ಬಂದ ಕೂಡಲೇ ಸ್ಟ್ರೆಸ್ ಆಗ್ತದೆ, ಒತ್ತಡ ಆಗ್ತದೆ. ಅದಕ್ಕೆ ಚಿನ್ಮುದ್ರೆ ಹೇಳ್ತೇವೆ, ಜ್ಞಾನ ಸರಸ್ವತಿ ಮುದ್ರೆ. ಕೈಯನ್ನು ಮಂಡಿ ಮೇಲೆ ಇಟ್ಟು ಐಂ ಹ್ರೀಂ ಐಂ ಹ್ರೀಂ ಓಂ ಸರಸ್ವತಿ ನಮಃ, ಐಂ ಹ್ರೀಂ ಐಂ ಹ್ರೀಂ ಓಂ ಸರಸ್ವತಿ ನಮಃ ಅಂತೇಳಿ. ಹೃದಯದ ಆರೋಗ್ಯಕ್ಕೆ ಅಂದ್ರೆ ಹೃದಯ ಮುದ್ರೆ ಅಂತ. ಇದು ನೋಡುವಾಗಲೇ ಹೃದಯದ ಆಕಾರದ ಆಕಾರ. ಯಾಕಂದ್ರೆ ಒಂದು ಡಿಕ್ರೀಸ್ ಏರ್ ಎಲಿಮೆಂಟ್, ವಾಯು ಕಮ್ಮಿ, ಮತ್ತೊಂದು ಡೈಜೆಷನ್ಗೆ, ಜೀರ್ಣಶಕ್ತಿ, ಅಪಾನ ಮುದ್ರೆ, ವಾಯು ಅಪಾನ ಮುದ್ರೆ ಅಥವಾ ಮೃತ ಸಂಜೀವಿನಿ ಮುದ್ರೆ. ಇದು ಬಹಳಷ್ಟು ವೈಜ್ಞಾನಿಕವಾಗಿ ಸಹ ದೃಢಪಟ್ಟು ಪಕ್ಕ ಏನಾದ್ರು ಚೆಸ್ಟ್ ಪೈನ್ ಆದ ಕೂಡಲೇ ಈ ಮುದ್ರೆ ಧಾರಣೆ ಮಾಡಿದ ತಕ್ಷಣ ಆ ನೋವು ಕಡಿಮೆಯಾಗಿ ಹಾಸ್ಪಿಟಲ್ಗೆ ಪೇಷಂಟ್ ಅನ್ನು ಅಷ್ಟೊಂದು ಕೊಂಡೋಗುದು. ಯಾಕೆಂದ್ರೆ ಅಂತ ಘಟನೆ ಆದದ್ದು ನಮ್ಮ ಹಿರಿಯರು ತುಂಬಾ ಹೇಳಿದ್ದಾರೆ. ಹಾಗೂ ಈ ಮುದ್ರೆ ಊಟ ಆದ ಕೂಡಲೇ ಒಂದು 10 ನಿಮಿಷ ಮಾಡೋಣ. ಯಾಕೆಂದ್ರೆ ಹೊಟ್ಟೆ ಉಬ್ಬರಿಸುವುದು, ಗ್ಯಾಸ್ಟ್ರಿಕ್ ಬಹಳ ಸಹಕಾರಿ. ಯಾಕಂದ್ರೆ ಕೆಲವರು ಗ್ಯಾಸ್ಟ್ರಿಕ್ ಆಗಿ ಚೆಸ್ಟ್ ಪೈನ್ ಅಂತಾರೆ. ಹಾಗೆ ಹೃದಯದ ಆರೋಗ್ಯಕ್ಕೆ ಬಹಳ ಸಹಕಾರಿ. ಇನ್ನೊಂದು ಹೃದಯದ ಅಧಿದೇವತೆ ನಾವು ವೈಜ್ಞಾನಿಕವಾಗಿ ಹೇಳ್ತಾರೆ, ಆಧ್ಯಾತ್ಮಿಕವಾಗಿ ಹೇಳ್ತೇವೆ, ಲಲಿತ ದೇವಿ. ಎಡಕೈ ಹಾರ್ಟ್ ಮೇಲೆ ಇಟ್ಟು, ನಮ್ಮ ಕೈಯಲ್ಲಿ ಈಗಾಗಲೇ ಹೇಳ್ತೇವೆ ದ್ವಾದಶ ರಾಶಿಗಳು, ಇದು ಮಂಗಳ ಗ್ರಹ. ಈ ಕೈಯನ್ನು ಹಾರ್ಟ್ ಮೇಲೆ ಇಟ್ಟು, ಹೃದಯದ ಅಧಿದೇವತೆ ಲಲಿತ ದೇವಿ, ಎಡಕೈಯನ್ನು ಹಾರ್ಟ್ ಮೇಲೆ ಇಟ್ಟು, ಬಲಕೈಯನ್ನು ಈ ಎಡ ಕೈ ಮೇಲೆ ಹೀಗೆ ಇಟ್ಟು ಓಂ ಲಂ ಲಲಿತ ದೇವಿಭ್ಯಾಂ ನಮಃ, ಓಂ ಲಂ ಲಲಿತ ದೇವಿಭ್ಯಾಂ ನಮಃ ಅಂತೇಳಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪ್ರತಿ ಮಂಗಳವಾರ ಹೇಳಿ ಸಾಕು ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಇದು ನಾನಲ್ಲ, ದುರ್ಗಾ ತಂತ್ರ ಸಾಲಿ ಇದರ ಬಗ್ಗೆ ಎಲ್ಲ ಉಲ್ಲೇಖ ಇದೆ. ಇಲ್ಲಿ ಲಂ ಅಂದ್ರೆ ಲಬ್ ಡಬ್, ಲಂ ಅಂದ್ರೆ ಹಿಟ್ಟಾಗ್ತದೆ ಹೃದಯದ ಬಡಿತಕ್ಕೊಳ್ಳಿ. ಇನ್ನು ಸಾಧ್ಯವಾದರೆ ಶಂಖ ಮುದ್ದೆಯಲ್ಲಿ ಅಥವಾ ಹೃದಯ ಮುದ್ದೆ ಅಂತ ಉಂಟು. ಇನ್ನೂ ಮಂತ್ರ ಯಂ, ಯಾಕಂದ್ರೆ ಅನಾಹತ ಚಕ್ರದ ಮಂತ್ರ ಯಂ ಅಂತೇಳಿ, ಯಂ ಅಂತೇಳಿ ಹಾಗೆ ಹೇಳ್ಬೋದು. ಆದ್ರೆ ಇದು ಸುಲಭ, ಈ ರೀತಿ ಮಾಡಿಕೊಂಡು ಇದು ಪ್ರತಿ ಮಂಗಳವಾರ ಉತ್ತರ ದಿಕ್ಕಿಗೆ ಮುಖ ಮಾಡಿ ಓ ಲಂ ಲಲಿತ ದೇವಿ ಭ್ಯಾಂ ನಮಃ ಅಂತೇಳಿ ಮಾಡಬೇಕು. ಇದಿಷ್ಟು ಮುದ್ರಾ ಯೋಗ. ಕೊನೆಯಲ್ಲಿ ಪ್ರಾಣ ಮುದ್ರೆ. ಇನ್ನೀಗ ನಾವು ನೇರವಾಗಿ ನಮ್ಮ ಯೋಗ ಶಿಕ್ಷಕಿ ಸುಭದ್ರ ಅವರ ಮೂಲಕ ಕೆಲವು ಆಯ್ದ ಆಸನಗಳನ್ನು ಎಲ್ಲ ಗಮನಿಸೋಣ ನೇರವಾಗಿ. ವಂದನೆ. ಆತ್ಮೀಯ ಬಂಧುಗಳೇ, ಇದೀಗ ಹೃದಯದ ಆರೋಗ್ಯ ಪಾಲನೆಗೆ, ಹೃದಯದ ಆರೋಗ್ಯ ರಕ್ಷಣೆಗೆ ಯಾವ ಯೋಗಾಸನಗಳನ್ನು ಈಗ ನಾವು ಮಾಡಬಹುದು ಎಂಬ ಬಗ್ಗೆಯ ಮಾಹಿತಿಯನ್ನು ಸುಭದ್ರ ಅವರ ಮೂಲಕ ಗಮನಿಸೋಣ.
ನಮಸ್ಕಾರ.
ಆರಂಭದಲ್ಲಿ
ನಮಸ್ಕಾರ ಸುಭದ್ರ ಅವರೇ, ಬನ್ನಿ. ಓಕೆ.
ಈಗ ಪ್ರಪ್ರಥಮವಾಗಿ ಅವರು ನಿಲುವು ಸರಿಪಡಿಸುವ ಆಸನ ತಾಡಾಸನ. ಒಮ್ಮೆ ಕಾಲನ್ನು ಗಮನಿಸಿ ಬಂಧುಗಳೇ, ಈ ರೀತಿ ಎರಡು ಪಾದಗಳು ಜೋಡಣೆ, ಮಂಡಿ ಚಿಪ್ಪು ಬಿಗಿ, ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಯನ್ನು ಮೇಲೆ ಮಾಡಬೇಕು. ಆರಂಭದಲ್ಲಿ ಅವರು ವಾರ್ಮಪ್ ಎಲ್ಲ ಮಾಡಿರ್ತಾರೆ, ಕ್ರಿಯೆಗೆ ಬೇಕಾಗುವ ತಯಾರಿ ಎಲ್ಲ ಆಗಿದೆ. ಇಲ್ಲಿ ಸಹಜ ಉಸಿರಾಟ ಸ್ವಲ್ಪ ಹೊತ್ತು ಈ ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ಇದ್ದುಕೊಂಡು ಸ್ಥಿರಂ ಸುಖಂ ಆಸನ ಹಾಯಾಗಿರ್ಬೇಕು.
ಸಹಜ ಉಸಿರಾಟ, ಆಮೇಲೆ ಟರ್ನ್ ಹ್ಯಾಂಡ್ಸ್, ಎಕ್ಸೇಲ್, ಉಸಿರನ್ನು ಬಿಡುತ್ತಾ ಕೆಳಗಿಳಿಸಬೇಕು. ಇದು ಹೃದಯಕ್ಕೆ ಮಸಾಜ್ ಆಗ್ತದೆ, ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲ. ಸಾಕಷ್ಟು ರಕ್ತ ಪರಿಚಲನೆ ಸುಧಾರಣೆ ಆಗ್ಲಿಕ್ಕೆ ಈ ಆಸನ ಸಹಕಾರಿ ಆಗ್ತದೆ ಬಂಧುಗಳೇ. ಇನ್ನೀಗ ತಾಡಾಸಲ್ಲಿ ವಿನ್ಯಾಸ, ಕಾಲಗಲ ನೋಡಿ, ಅವರು ಕಾಲಲ್ಲಿ ಸ್ವಲ್ಪ ಅಂತರ ಮಾಡ್ತಾರೆ. ಎರಡು ಕೈಯನ್ನು ಮೇಲೆ ತಂದು ಪರಸ್ಪರ ಹಿಡಿದು ಇನ್ಹೇಲ್. ಇದು ಸಹ ಹೃದಯದ ಒಂದು ಭಾಗಕ್ಕೆ ಮೃದುವಾದ ವ್ಯಾಯಾಮ ಒದಗಿ ಬರ್ತದೆ. ತಾಡಾಸಲ್ಲಿ ವಿನ್ಯಾಸ, ರಿಲ್ಯಾಕ್ಸ್. ಇನ್ನೀಗ ಸಿಟ್ಟಿಂಗ್ ವಿತೌಟ್ ಚೇರ್, ಉತ್ಕಟಾಸನ, ಈಕ್ವಲೆಂಟ್ ಟು ವಾಕಿಂಗ್. ಆಕ್ಚುಲಿ ಹೃದಯ ರೋಗಿಗಳಿಗೆ ವಾಕಿಂಗ್ ಹೋಗ್ಲಿಕ್ಕೆ ಹೇಳ್ತಾರೆ. ಕೆಲವೊಮ್ಮೆ ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಚಳಿ ಹೇಳುವಾಗ ಚಳಿ ಮಳೆಗಾಲದಲ್ಲಿ ಜಾಳಿ ಬೀಳ್ತದೆ, ಚಳಿ ಹೇಳಿ ಚಳಿ ಹೇಳ್ತದೆ.
ಚಳಿಗಾಲದಲ್ಲೂ ಆಗಲ್ಲ.
ಅದಕ್ಕೋಸ್ಕರ ಈ ಆಸನ ಇಲ್ಲಿ ಕಾಲು ಜೋಡಣೆ, ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಯನ್ನು ಈ ರೀತಿ ಮೇಲೆ ಮಾಡ್ಬೇಕು. ಸಿಟ್ಟಿಂಗ್ ವಿತೌಟ್ ಚೇರ್, ಇಲ್ಲಿ ಕೂತ್ಕೊಳ್ತಾರೆ ಬಟ್ ಚೇರ್ ಇಲ್ಲ, ಆ ಭಂಗಿ. ಎಕ್ಸೇಲ್, ದಯವಿಟ್ಟು ಗಮನಿಸಿ ನೋಡಿ, ಈ ಸ್ಥಿತಿಯಲ್ಲಿ ಸಹಜ ಉಸಿರಾಟ ಗಮನಿಸಿ. ಸ್ವಲ್ಪ ಕ್ಲೋಸ್ ಅಪ್ ಅಲ್ಲಿ ನೋಡಿ, ಅಲ್ಲಿ ಈ ರೀತಿ ಕೈ ಮೇಲೆ ಹೀಗಿರ್ತದೆ, ಇಲ್ಲಿ ಸ್ವಲ್ಪ ಹೊತ್ತಿರ್ಬೇಕು. ಇನ್ಹೇಲ್, ಕಮ್ ಬ್ಯಾಕ್, ಈ ರೀತಿ ಒಂದು ಎರಡು ಬಾರಿ. ಅದರಲ್ಲಿ ಕಾಲು ಅಂತರ ಮಾಡಿ ಸಹ ಮಾಡ್ಲಿಕ್ಕೆ ಆಗ್ತದೆ. ಇದು ಹೃದಯದ ರೋಗಿಗಳಿಗೆ ಬಹಳ ಸಹಕಾರಿ. ಏನು ಈ ಒಂದು ಹೃದಯ ಸಮಸ್ಯೆ ಇದ್ದವ್ರು ಮಾಡು. ಎರಡು ಕೈಯನ್ನು ನೇರವಾಗಿಸಬೇಕು. ಸಿಟ್ಟಿಂಗ್ ವಿತೌಟ್ ಚೇರ್, ಎಕ್ಸೇಲ್ ಅಂದ್ರೆ ಉಸಿರನ್ನು ಹೊರ ಬಿಡುತ್ತಾ. ನೋಡಿ, ಅಲ್ಲಿ ಕೂತ್ಕೊಂಡಿದ್ದಾರೆ ಬಟ್ ಚೇರ್ ಇಲ್ಲ, ಬಟ್ ಅವರು ಚೇರ್ ಅಲ್ಲಿ ಇದೆ ಅಂತ ಫೀಲ್ ಮಾಡ್ತಾರೆ. ನೋಡಿ, ಇಲ್ಲಿ ಹೃದಯಕ್ಕೆ ಮಸಾಜ್ ಮತ್ತೆ ವಾಕಿಂಗ್ ಬೆನ್ನು ಥೈಸಿಗೆ ವ್ಯಾಯಾಮ. Inhale, come back, relax. ಈಗ ವೀರಭದ್ರಾಸನ ಎರಡು ನೋಡೋಣ. ತಾಡಾಸನ, 3ರಿಂದ 3.5 ಅಡಿಯಷ್ಟು ಕಾಲು ದೂರ. Inhale, raise the both hands, ಅಲ್ಲಿಯೇ ಕೈ ಮೇಲೆ ಮಾಡ್ತಾರೆ ಪೂರ್ತಿ. ನೋಡಿ ಅವರ ಕಾಲು ನೋಡಿ, ಬಲ ಕಾಲು 90 ಡಿಗ್ರಿ, ಎಡಕಾಲು ಅಡ್ಡ. ಎಕ್ಸೇಲ್, ಬೆಂಡ್ your ನೋಡಿ, ಇಲ್ಲಿ ಹೃದಯಕ್ಕೆ ಮೃದುವಾದ ವ್ಯಾಯಾಮ. ಇದನ್ನು ಸಾಮಾನ್ಯ ಹೊಸಬ್ರು ಅರ್ಧ ಮಾಡ್ಬೋದು, ಹಾಗೇನು ತೊಂದರೆ ಇಲ್ಲ, ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲ. ಇದು ಸ್ಪೆಷಲಿ ಸಾಕಷ್ಟು ಆಕ್ಸಿಜನ್ ಮತ್ತೆ ರಕ್ತ ಸಂಚಲನೆಗೆಲ್ಲ ಒಳ್ಳೇದು. ರಿಲ್ಯಾಕ್ಸ್, ಇನ್ಹೇಲ್, ಇದು ಎರಡು ಬದಿ ಮಾಡ್ಬೋದು. ಈಗ ಒಂದು ಬದಿ ನೋಡೋಣ. ಇನ್ನು ಕುಳಿತುಕೊಂಡು ನೇರವಾಗಿ ಪರ್ವತಾಸನ. ಪ್ರಪ್ರಥಮವಾಗಿ ಅವರು ಪದ್ಮಾಸನ ಮಾಡ್ತಾರೆ ತಮ್ಮ ಮುಂದೆ, ಫ್ರಂಟ್ ಪೋಸ್ಚರ್ ನೋಡಿ. ಪದ್ಮಾಸನ ಇಂದಿಯಂತೆ ಸಹಜ ಸ್ಥಿತಿ, ಬಲಕ ಒಂದು ಕಾಲನ್ನು ಮಡಿಸಿ ಇನ್ನೊಂದು ತೊಡೆಯ ಮೇಲೆ. ಕಾಲಿನ ನರ, ಹೊಟ್ಟೆ, ಸೊಂಟ, ಬೆನ್ನು, ಮಂಡಿ ಇತ್ಯಾದಿ ಅಂಗಗಳಿಗೆ ಹೊಸ ಹುರುಪನ್ನು ಪಡೆದು ಚುರುಕಾಗಿಸುವಂತಹ ಆಸನ ಪದ್ಮಾಸನ. ಒಮ್ಮೆ ಪದ್ಮಾಸನ ಅಭ್ಯಾಸ ಆದ್ರೆ ನೆಲದಲ್ಲಿ ಎಷ್ಟು ಹೊತ್ತು ಕೂತ್ಕೊಳ್ಬೋದು. ಆಮೇಲೆ ಇಲ್ಲಿ ಮುಖ್ಯವಾಗಿ ಮಾಡ್ಬೇಕಾದ್ದು ಪರ್ವತಾಸನ. ಎರಡೂ ಕೈಗಳನ್ನು ನೇರವಾಗಿಸಿ ಪರಸ್ಪರ ಬೆರಳನ್ನು ಹಿಡಿದು ಕೈ ತಿರುಗಿಸಿಕೊಂಡು ಇನ್ಹೇಲ್. ನೋಡಿ, ಪರ್ವತಾಸನ ಇದು ಸಹ ಹೃದಯಕ್ಕೆ ಚೆನ್ನಾಗಿ ಮಸಾಜ್ ಆಗ್ತದೆ ಈ ಸ್ಥಿತಿಯಲ್ಲಿ. ಅಂದರೆ ನಿರ್ದಿಷ್ಟ ಭಂಗಿಗಳು ಆಮ್ಲಜನಕದ ಹರಿವನ್ನು ಹೆಚ್ಚಿಸುವ ಮೂಲಕ ಹೃದಯದ ಆರೋಗ್ಯವನ್ನು ಬೆಂಬಲಿಸುತ್ತಾರೆ.
Turn the hands, exhale. ಈ ರೀತಿ ಗುರು ಮಾರ್ಗದರ್ಶನದಲ್ಲಿ ಎಷ್ಟು ಬೇಕಷ್ಟು ಎರಡು ಬಾರಿ, ಮೂರು, ತೀರಾ ಕಷ್ಟದ ಚೇರಲ್ಲಿ ಕೂತು ಮಾಡ್ಬೋದು, ಅದು ಸಹ ಮಾಡ್ಲಿಕ್ಕೆ ಸುಲಭ. ಈಗ ರಿಲ್ಯಾಕ್ಸ್. ಈಗ ಪದ್ಮಾಸನ ಎರಡು ಬದಿ ಸಹ ಮಾಡ್ಬೇಕಾಗ್ತದೆ. ನಾವೀಗ ಒಂದು ಬದಿ ಮಾತ್ರ ಪ್ರಸ್ತುತಪಡಿಸ್ತಾ ಇದ್ದೇವೆ. ಇನ್ನು ನೇರವಾಗಿ ವಜ್ರಾಸನ, ನಮ್ಮ ದೇಹವನ್ನು ವಜ್ರದಂತೆ ಕಾಪಾಡುವ ಬಗ್ಗೆ ವಜ್ರಾಸನ, ಇದು ಬಹಳ ಅಗತ್ಯ. ಕಾಲಿನ ಪಾದಗಳ ಮಣಿಗಂಟಿ ನೋವು, ಮಂಡಿ ನೋವಿಗೆಲ್ಲ ಒಳ್ಳೆಯದು. ಇದರಲ್ಲಿ ಸಹ ನಾವು ವಜ್ರಾಸನ ವಿನ್ಯಾಸ ನೋಡಿ, ಪುನಃ ಕೈಯನ್ನು ಹೆಣೆದು ಅದಲ್ಲಿ ಒಟ್ಟಾರೆಯಾಗಿ ಹೃದಯಕ್ಕೆ ಮಸಾಜ್ ಆಗುವ ಆಸನಗಳು, ವ್ಯಾಯಾಮಗಳು ಮಾಡಬೇಕು. Exhale, come back. ಇದು ಎರಡು ಬಾರಿ ಮೂರು ಬಾರಿ ಎಲ್ಲ ಮಾಡಬೇಕು. ಇಲ್ಲಿ ನಾವು ಸೀಮಿತ ಅವಧಿ, ಸಂಕ್ಷಿಪ್ತ. ಇನ್ನು ಸಾಧ್ಯವಾದರೆ ಮಾರ್ಜಾಲಾಸನ ಅಂತ ಒಂದು ಆಸನ, ಅವರು ಮುಂದೆ ಬರ್ತಾರೆ. ಇದು ಇರುವುದೇ ಈಗ ಹೇಳಿಕೊಟ್ಟ ಯೋಗಾಸನಗಳಲ್ಲಿ ಉತ್ತಮವಾದಂತಹ ಆಸನ ಮಾರ್ಜಾಲಾಸನ. ಬೆಕ್ಕು ಮೈ ಮುರಿಯುವ ಭಂಗಿ. ಪ್ರಾಣಿಯ inhale, cat, exhale, camel, inhale, cat. ಇದರಿಂದ ರಕ್ತದ ಒತ್ತಡವನ್ನು ಕಡಿಮೆ ಮಾಡುವ ಮೂಲಕ ರಕ್ತ ಪರಿಚಲನೆ ಸುಧಾರಿಸ್ತದೆ. ಆಮೇಲೆ ಅಲ್ಲಿ ಒಂದೊಂದು ಕಾಲಿರ್ತಾರೆ ನೋಡಿ. ಇನ್ಹೇಲ್, ಪ್ರಾಣಿಗಳು ಈ ರೀತಿ ಇರುವುದಲ್ಲ, ಅವರ ದೇಹದ ಭಂಗಿಗಳು ನೋಡಿ. ಈ ರೀತಿ ಅವರು ಕಾಲನ್ನು ವಿಸ್ತರಿಸಿ ಈ ಸ್ಥಿತಿಯಲ್ಲಿ ಸಹಜ ಉಸಿರಾಟ, ನಾರ್ಮಲ್ ಬ್ರೀತ್. ಇಲ್ಲಿ ಸ್ವಲ್ಪ ಹೊತ್ತು ಇರ್ಬೇಕು. 1, 2, 3, ಎಕ್ಸೇಲ್. ಹಾಗೆ ಇನ್ನೊಂದು ಕಾಲಲ್ಲಿ ನೋಡೋಣ. ಇನ್ಹೇಲ್, ಇನ್ನೊಂದು ಬದಿ, ರಿಲ್ಯಾಕ್ಸ್. ಈ ರೀತಿ ಎರಡು ಬಾರಿ ಮೂರು ಬಾರಿ ಮಾಡಿ ರಿಲ್ಯಾಕ್ಸ್ ಅಭ್ಯಾಸ ನಡೆಸಬೇಕು ಬಂಧುಗಳೇ. ಇನ್ನೀಗ ನೇರವಾಗಿ ಅವರೀಗ ಮಕರಾಸನಕ್ಕೆ ಬರ್ತಾರೆ. ಅದಕ್ಕಿಂತ ಮುಂಚೆ ಸೇತು ಬಂಧ, ಬ್ರಿಡ್ಜ್ ಪೋಸ್ಚರ್, ಸೇತು ಬಂಧ ಮಲಗಿ. ಇಲ್ಲಿ ಗಮನಿಸಬೇಕಾದ ಅಂಶ ನೋಡಿ, ಈಗ ಅವರು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಈ ರೀತಿ ಮಕರಾಸನ ಸ್ವಲ್ಪ ರಿಲ್ಯಾಕ್ಸ್. ಅದಾದ ಮೇಲೆ ತಿರುಗಿ ಮಲಗ್ತಾರೆ ಶವಾಸಗೆ. ನಾವಿಲ್ಲಿ ಮುಖ್ಯವಾಗಿ ನಾವು ಹೇಳುವುದು, ಯಾರಿಗೆ ಹೆಚ್ಚಿನ ರಕ್ತದ ಒತ್ತಡ, BP ಇದೆ, ಹೃದಯ ಸಮಸ್ಯೆ ಇದೆ, ಅವರು ದಿವಸಕ್ಕೆ 3 ಬಾರಿ ಶವಾಸನ ಮಾಡಬೇಕು. ಯಾಕಂದ್ರೆ ನಮಗೆ ರಿಲ್ಯಾಕ್ಸ್ ಆಗ್ತದೆ.
ಅದರಿಂದ ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ, ಸ್ಟ್ರೆಸ್ಸು ಕಡಿಮೆ ಆಗುತ್ತೆ, ಸ್ಟ್ರೆಸ್ ಇಂದ ಆಗುವಂತ ಹೃದಯದ ಮೇಲೆ ದುಷ್ಪರಿಣಾಮ ಕೂಡ ಕಡಿಮೆ ಆಗುತ್ತೆ. ನಿಜ.
ಹೌದು ಮೇಡಮ್, ಯಾಕಂದ್ರೆ ನಾವಿಲ್ಲಿ ದಿವಸಕ್ಕೆ 3 ಬಾರಿ ಮಾಡಿ ಹೇಳ್ತೇವೆ. ಇದಕ್ಕೆ ವಿಶ್ರಾಂತಿಯ ಸಂದೇಶವನ್ನು ದೇಹದ ಎಲ್ಲ ಅಂಗಾಂಗಗಳಿಗೆ ಕಳಿಸುವುದು, ಮಧ್ಯೆ ಮಧ್ಯೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕು. ಹಾಗೆ ಮುಂದುವರಿಸಿಕೊಂಡು ಕೊನೆಯ ಘಟ್ಟಕ್ಕೆ ಆಸನಗಳು ಬರೋಣ. ಈಗ ಸೇತು ಬಂಧ ಸರ್ವಾಂಗಾಸನ ನೋಡಿ, ಗಮನಿಸಿ, ಎರಡು ಕೈಗಳ ಸಹಾಯದಿಂದ ಎರಡು ಕಾಲನ್ನು ಮಡಿಸಬೇಕು. ಆಮೇಲೆ ಇನ್ಹೇಲ್, ಇದು ಸಹ ಹೃದಯದ ಆರೋಗ್ಯಕ್ಕೆ. ಆದ್ರೆ ತುಂಬಾ ಹೃದಯ ರೋಗಿಗಳು, ತುಂಬಾ ಸಮಸ್ಯೆ ಇದ್ದವರು ಬೇಡ,
ಯಾರಿಗೆ ಹೃದಯಾಘಾತ ಆಗಿ ಹಾರ್ಟ್ ವೀಕ್ ಆದವರು ಇದನ್ನ ಮಾಡ್ಬೇಕಾಗಿಲ್ಲ, ಮೊದಲಿಂದೆಲ್ಲ ಮಾಡ್ಬೋದು.
ಮಾಡುದು ಬೇಡ. ಆದ್ರೆ Prevention is better than cure ಅಂತ ಹೇಳುವಾಗೆ ಇದಕ್ಕೆ, ಯಾಕೆಂದ್ರೆ ಸೊಂಟ ನೋವು ಕಮ್ಮಿ ಆಗ್ಲಿಕ್ಕೆ ಮತ್ತೆ ಹೃದಯಕ್ಕೆ ಮಸಾಜ್ ಆಗ್ತದೆ. ರಿಲ್ಯಾಕ್ಸ್. ಸ್ವಲ್ಪ ಗುರು ಮಾರ್ಗದರ್ಶಿಯಲ್ಲಿ ಆ ವ್ಯಕ್ತಿಗೆ ನಾವು ಯಾವ್ದು ಮಾಡ್ಬೇಕು, ಯಾವ್ದು ಮಾಡುದು ಬೇಡ ಎಲ್ಲ ಹೇಳ್ತೀವಿ.
ಅಂತ ಹೇಳ್ಕೊಂಡು.
ಆಮೇಲೆ ಇನ್ನು ಸುಲಭದ್ದು ಒಂದೊಂದು ಕಾಲಿಟ್ಟು ಉತ್ಥಿತ ಏಕಪಾದ, ಇದು ಹೃದಯ ರೋಗಿಗಳು ಮಾಡುದು. Inhale, lift the right leg, exhale, come back. Inhale, lift the left leg, Exhale, come back. ಇದೆಲ್ಲ ಇನ್ನೊಮ್ಮೆ ಗಮನಿಸೋಣ. ಇನ್ಹೇಲ್, ಇಲ್ಲಿ ನಾವೇನು ಮಾಡ್ತೇವೆ, ಅಲ್ಲಿ ಸ್ವಲ್ಪ ಕೌಂಟ್ ಕೊಡ್ತೀವಿ, 1, 2, 3, 10ರವರೆಗೆ ಸಹಜ ಉಸಿರು.
10ರವರೆಗೂ.
ಎಕ್ಸೇಲ್, ಇನ್ನೊಮ್ಮೆ ಗಮನಿಸಿ. ಇನ್ಹೇಲ್, 1ರಿಂದ 10.
ತುಂಬಾ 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 ಧನ್ಯವಾದಗಳು ಗೋಪಾಲ್ ಕೃಷ್ಣ ಅವರೇ, ಇಷ್ಟು ಚೆನ್ನಾಗಿ ಹೇಳ್ಕೊಟ್ರಿ. ಸುಭದ್ರ ಅವರು, ನಿಮಗೂ ಕೂಡ ಧನ್ಯವಾದಗಳು.
ನಾಡಿ ಶುದ್ಧಿ, ಅಲ್ಲಿ ಜಸ್ಟ್ ಒಂದು ನಾಡಿ ಶುದ್ಧಿ, ಅದರೊಟ್ಟಿಗೆ ಒಂದು ಕಲಿಬೇಕು. ಅದು ಹೀಗಾಗಿ ಅಲ್ಲಿ ಗೊತ್ತಿದೆ ನೋಡಿ. ಈ ರೀತಿ ನಾಡಿ ಶುದ್ಧಿ ಪ್ರಾಣಾಯಾಮ, ಆಲ್ಟರ್ನೇಟಿವ್ ಪ್ರಾಣಾಯಾಮ ತೋರಿಸ್ತೀವಿ. ಟೈಮ್ ಆಯ್ತು. ಈ ರೀತಿ ಆಲ್ಟರ್ನೇಟ್ 3 ಬಾರಿ, 6 ಬಾರಿ. ಎಸ್, ಧನ್ಯವಾದಗಳು. Thanks.
ನಮಸ್ಕಾರ, ನಮಸ್ಕಾರ, ಧನ್ಯವಾದಗಳು ಇಬ್ಬರಿಗೂ.